ಹಾಕವ್ವ ಜಲ್ದಿ ಜಲ್ದಿ ಬರ್ರಿ.
ಇವತ್ತ ಬರ್ತಾರೋ ಏನಿಲ್ಲೋ ಇವ್ರ, ಚಾವಿ ಹಾಕಾಕ ಒಂದ್ ತಾಸು ಮಾಡಾಕತ್ತಾರಪ್ಪ. ಇವ್ರು ನೋಡಿದ್ರ ಪಾಪ ರೆಡಿಯಾಗಿ ಬಂದ್ ನಿಂತಾರ ಇಲ್ಲಿ.
ಬಂದ್ರು ನೋಡ್ರಿ ನಿಮ್ಮ ಮನೆಯವ್ರೆ.
ರೀ ನಾವು ಭಾಳ ಚಂದ ಕಾಣಕತ್ತೇವಲ್ಲ, ಹೂವ ಹಾಕೊಂಡು ಬಳಿ ಹಾಕೊಂಡು ಹೊಸ ಸೀರೆ ಉಟ್ಕೊಂಡು ನಾನು ಅಕ್ಕ ಎಷ್ಟು ಚಂದ ಕಾಣಕತ್ತೇವೆ ನೋಡ್ರಿ. ನಮ್ ದೃಷ್ಟಿ ನಮ್ಗ ಬೀಳಂಗಾಗ್ಯಾವ ನೋಡ್ರಿ.
ಹೋಗ ಗಾಡ್ಯಾಗ ಹತ್ತ ನಡಿ, ಎಷ್ಟ್ ಚಂದ ರೆಡಿ ಆದ್ರು ಹೆಂಗ್ ಕಾಣ್ಬೇಕು ಹಂಗ ಕಾಣ್ತೀನಿ ನಾ. ಪಟ ಪಟ ಹತ್ತ ನಡಿ. ನೋಡಲ್ಲ ಅವ್ರ ಪಾಪ ರೆಡಿ ಆಗಿ ಬಂದು ನಿಂತಾರ, ನೀವು ಇನ್ನೂ ರೆಡಿ ಆಗುದ್ರಾಗದ್ರಿ. ಚಾವಿ ಹಾಕಾಕ ಒಂದ್ ತಾಸು ಮಾಡಾಕತ್ತೀರಿ ನೀವು.
ಅಲ್ರಿ ನಾವು ಸೀರೆ ಸರಿ ಮಾಡ್ಕೋಬೇಕು, ಬ್ಲೌಸ್ ಹುಡುಕ್ಯಬೇಕು, ಮತ್ತ ಮ್ಯಾಚಿಂಗ್ ಬಳೆ ಗಿಳಿ ಎಲ್ಲ ಹಾಕೋಬೇಕು, ಹೊತ್ತಾಕೈತಿಪ್ಪ. ನಿಮ್ದೇನು ಒಂದ್ ಯಾರ ಚಡ್ಡಿ ಹಾಕ್ಯಂದ್ ಒಂದ್ ಅಂಗಿ ಹಾಕ್ಯಂದ್ ನಿಂತ್ ಬಿಟ್ರೆ ಮುಗೀತಪ್ಪ. ನಮ್ದು ಹಂಗಲ್ಲ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಯಂದ್ರ ಚಂದ ಕಾಣ್ತೇವೆ ನಾವ್.
ಅವ್ರು ನೋಡ, ಅವ್ರ ಹೆಣ್ಮಕ್ಳಲ್ಲ ಅವ್ರ, ಅವ್ರು ರೆಡಿ ಆಗಿದ್ದಲ್ಲ, ಲಘು ರೆಡಿ ಆಗಿ ಬಂದಿದ್ದಲ್ಲ ಅವ್ರ. ನೀವ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಹುಡ್ಕೊಂಡ್ ಕೂತೀರಿ ನನ್ನ ಒಳಗ ಅಲ್ಲಿ. ಹೋಗ ಕುಂದ್ರ ಗಾಡ್ಯಾಗ.
ಇರ್ಲಿ ಬಿಡ್ರಿ, ಹೆಣ್ಮಕ್ಳದ ಹಂಗೆ ಅವ್ರದ್ದು ಶೃಂಗಾರ ಮಾಡ್ಕೊಳ್ಳೋದು ಭಾಳ ಇರ್ತೈತಿ, ನಿಮ್ಗೆ ಗೊತ್ತಿಲ್ಲ ಹೆಣ್ಮಕ್ಳದ.
ಅಲ್ರಿ ಎಷ್ಟ್ ಲೇಟ್
ಬರ್ಲಿ, ಸ್ವಲ್ಪ ಟೈಮ್ ಇರ್ತೈತ ಅದ ಹೆಣ್ಮಕ್ಳದ್ದು ಸ್ವಲ್ಪ ಶೃಂಗಾರ ಮಾಡ್ಕೋದು ಅವ್ರ.
ಐತಿಲ್ರಿ ಅದ.
ಇರ್ಲಿ ಬಿಡ್ರಿ.
ರಾತ್ರಿ ಹೇಳಿಲ್ಲ ಅವ್ರಿಗೆ, ಹಾ ಲಗುನ ಬಂದು ಗಾಡಿ ಕಡೆ ನಿಂದ್ರಿ ಅಂತ ಹೇಳಿ ರೆಡಿಯಾಗಿ
ಹೇಳೇನ್ರಿ ಅವ್ರಿಗೆ. ರಾತ್ರಿನ ಏನ ಮರ್ತದ್ರಂತ್ರಿ, ಅದಕ್ಕ ಇಷ್ಟ ಲೇಟ್ ತಗೋರಿ, ಹತ್ತದ ಈಗ.
ಹಾಂ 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 ಪಾಟ್ ಪಾಟ್ ಹತ್ರಿ.
ಹಾ ಡ್ರೈವರ್ ಅಣ್ಣ ಕುಕ್ಕರ್ ಇಡ್ಲಿ.
ನನ್ನ ತಲೆ ಮೇಲೆ ಇಡು, ನನ್ನ ತಲೆ ಮೇಲೆ.
ತಳ ಕುಂದ್ರ ಇಡ್ತಾನೆ.
ಏ ಶಾಣೆ ಅಲ್ಲಿ ಒಳಗಿಡು ಮಾರಾಯ.
ಆತೋರಣ್ಣ.
ಅಯ್ಯೋ ತಲೆ ಮೇಲೆ ಇಡ್ತಾನಂತ, ತಲೆ ಮೇಲೆ.
ಈ ಬಾಸ್ಕೆಟ್ ಎಲ್ಲಿ ಇಡ್ಲಿ ರೀ?
ಆ ಬಾಸ್ಕೆಟ್ ತಗೊಂಡ್ ಬಂದ ಡ್ರೈವರ್ ಸೀಟ್ ಕಡೆ ಇಡ್ಬಾ.
ಡ್ರೈವರ್ ಸೀಟ್ ಕಡೆ ರೀ?
ಏನ್ರಿ ಅಕ್ಕಾರ?
ಅಲ್ರಿ ಮತ್ತೆ ಇದನ್ನ ಅಲ್ಲಿ ಇಟ್ರಿ ಡ್ರೈವರ್ ಎಲ್ಲಿ ಕುಂದ್ರಬೇಕ್ರಿ?
ನಿಮ್ ತಲೆ ಮೇಲೆ.
ಹಂಗ್ಯಾಕ್ ಮಾಡ್ತೀರಿ ಅಣ್ಣಾರ್, ಕೇಳಿದೆ ರೀ.
ಅಲ್ಲಿ ಒಳಗೆ ಇಟ್ಕೋಬೇ, ಒಳಗೆ ಇಟ್ಕೋ.
ಆಯ್ತಾಡ್ರಿ.
ನಿಂಗೆ ಹೇಳಾಕ್ ಬರ್ತೈತಿ ಇಲ್ಲಿ, ತಿಳಿತೈತಿ ಇಲ್ಲಿ ನಿನಗೆ? ಎಲ್ಲ ಸಾಮಾನು ಒಳಗೆ ಇಟ್ಕೋಬೇಕಲ್ಲ. ಹಾ ಆಯ್ತ್ರಿ.
ಗೊತ್ತಾಗ್ಲಿಲ್ಲ ತಗೋರಿ ಅಣ್ಣ. ಹತ್ರಿ.
ಬಡ ಬಡ ನಡೀರಿ, ನೀವ್ ಎಷ್ಟ್ ಹಗರ್ಕ್ ಹೋಗಿರಿಪ್ಪ.
ಬಾರ ಬಾಜು ಕುಂದ್ರ ಬಾ ನೀನ.
ನಾನಾ ಬರ್ತೇನೆ ಮತ್ತೆ, ನನ್ ಬಿಟ್ರಿ ಯಾರನ್ನ ಕುಂದ್ರಸ್ಕೊಂತಿ?
ಬಾ ಬಾ.
ನಡಿ ಲಗು ಲಗು ನಡಿ, ಕಾಲ್ ಬಾಳ್ ಉದ್ದದವ್ ನೀನವು.
ಬಾರ ಕಾಲಾಗ ಸಾಮಾನ್ ಇಟ್ರ.
ಗಡ ಗಡ ನಡೀರಿ ಅಕ್ಕಾರ. ಅಣ್ಣಾರ ಇದು ಬ್ಯಾಗ್ ತೆಗಿತೀರಿ ಏನ್ ತಲೆ ಮೇಲೆ ಕುತ್ಕೊಳಣ ಏನ?
ಇಲ್ಲ ಇಲ್ಲ ತಕ್ಕೋತೇನ ಯಾಕ.
ಬಾ ಪೂಜಾ.
ರೀ ನನ್ ಬಾಜು ನೀವು ಬರ್ರಿ ರೀ, ಬರ್ರಿ ನನ್ ಬಾಜು.
ಅವ್ವ ನಿನ್ ಗಂಡ ಬರಾಕವಲ್ಲ ಮತ್ ಬೈತಾರ ಅವ್ರು.
ಬರ್ರಿ
ಅಣ್ಣಾರ ಬರ್ರಿ.
ಅಕ್ಕಾರ ಬರ್ತಾರ, ಸ್ವಲ್ಪ ಎಷ್ಟು ಬಾಯ್ ಮಾಡ್ತೀರಿ ಸುಮ್ಮನೆ.
ಇಲ್ರಿ ಇಲ್ರಿ ಇಲ್ರಿ.
ಆ ಅಕ್ಕಾರ ಗಂಡ ಏನ್ರಿ ಅವ?
ಏ, ಹೌದ್ರಿ.
ಅಲ್ರಿ ಬಾಡಿಗೆ ಮನಿ ಐತಂತಾರ, ಇಂತ ದೊಡ್ಡ ಕಾರ್ ಐತಲ್ರಿ, ಸ್ವಂತ ಏನ್ ಯಾರ್ದಾರ ಇಸ್ಕೊಂಡ್ ಬಂದಾರ್ರಿ?
ಏ, ಇಲ್ರಿ, ಸ್ವಂತ ಅವ್ರದ ಅದ, ಬಾಡಿಗೆ ಹೊಡಿತಾರ ಅವ್ರ. ಊರಾಗ ಸಿಕ್ಕಾಪಟ್ಟೆ ಹೊಲ ಮನಿ ಅದಾವಂತ, ಆಸ್ತಿ ಐತಂತ, ಇಲ್ಲಿ ದುಡ್ಯಾಕ ಬಂದಿನ ಅಂತ ಹೇಳಾಕತ್ತಾರ ಅವ್ರ. ನಾನು ನೋಡಿಲ್ಲ, ಹೇಳ್ತಾರ ಒಟ್ಟು.
ಹೌದ್ರಿ, ಕಾರ್ ಬಾಡಿಗೆ ಹೊಡಿತಾರೇನ್ರಿ ಅವ್ರ?
ಏ, ಹೌದ್ರಿ, ಬಾಡಿಗೆ ಹೊಡಿತಾರ.
ಹಂಗಲ್ರಿ, ಪಿಕ್ನಿಕ್ಕಿಗೆ ಹೋಗುಣ ಅಂತೇಳಿ ಹುರುಪೆ ಬಿಸಿ ಕರ್ಕೊಂಡ್ ಹೊಂಟಾರ್ರಿ ಅವ್ರ. ಬಾಡಿಗೆ ರೊಕ್ಕ ಕೊಡಂದ್ರ ಎಲ್ಲಿಂತ್ರ ಕೊಡುದ್ರಿ?
ಏ ಹಂಗೇನ್ ಮಾತಾಡಿಲ್ಲಲ್ರಿ ಮತ್ತೆ.
ಮಾತಾಡಿಲ್ ಬಿಡ್ರಿ, ಪೆಟ್ರೋಲ್ ಪಂಪಿಗೆ ಹೊಕ್ಕಿಸಿ ಪೆಟ್ರೋಲ್ ಹಾಕ್ಸಂದ್ರ ಎಲ್ಲಿಂತ್ರ ಹಾಕ್ಸುದ್ರಿ? ರೊಕ್ಕನ ಇಲ್ಲಿಲ್ಲೇ.
ಹೌದು ಬಿಡ್ರಿ.
ಹೌದಿಲ್ರಿ?
ಹಿಂಗೆ ಮಾಡೋಣ, ನೀವು ಹೋಗಿ ಮಾತಾಡ್ರಿ ಅವ್ರಿಗೆ. ಹಾಂ, ನಾ ಕರಿ ಇಲ್ರಿ, ನೀವು ಮಾತಾಡ್ರಿ, ನಾ ಮತ್ತೆ ಬೇರೆ ಆಗ್ತಿತ್ತದ, ನಾ ಅಲ್ಲಿ ಕರಿಸ್ತೀನಿ ಅವ್ರಿಗೆ, ನೀವು ಮಾತಾಡ್ರಂತ ಬರ್ರಿ.
ಏ ನೀವು ಮಾತಾಡ್ರಿಪ್ಪ.
ಹಾಂ ಹಾಂ ನಾ ಕರಿತೇನೆ ಬರ್ರಿ, ಅಲ್ಲ ಸೈಡ್ ಹೋಗು.
ಆಯ್ತು ರೀ, ನೀವು ಸೈಡ್ ಕರೀರಿ, ನಾ ಮಾತಾಡ್ತೇನೆ. ಮಾತು ಮಾತನಾಗ ಕೇಳ್ತೇನೆ ತೋರ್ನ.
ಹಾಂ ಹೋಗೋಣ ಬರ್ರಿ ಅಲ್ಲಿ.
ಬರ್ರಿ ಅಣ್ಣಾರ, ಎಷ್ಟೋತ್ರಿ ಅಲ್ಲಿ ಹೆಂಗಸೂರು ಲೇಟ್ ಮಾಡಿದ್ರಿ, ನೀವೊಬ್ರು ಮಾತಾಡ್ಕೊಂಡು ನಿಂತು ಬಿಟ್ರಲ್ಲ.
ಅಣ್ಣಾರ ಸ್ವಲ್ಪ ಕೆಲಸ ಐತಿ ನಿಮ್ಮ ಕಡೆ, ಬರ್ರಿ ಇಲ್ಲಿ ಮಾತಾಡೋಣ.
ಮತ್ತೆ ಮಾತಾಡ್ಕೊಂಡು ನಿಂದ್ರುದು ಅಲ್ರಿ, ಲೇಟ್ ಆಕೈತಿ.
ಸ್ವಲ್ಪ ಮಾತಾಡೋದು ಐತಿ ಬರ್ರಿ, ಅದು ಬೇರೆ ಐತಿ ಬರ್ರಿ, ಸ್ವಲ್ಪ ಹೋಗೋಣಂತ ಬರ್ರಿ, ಸ್ವಲ್ಪ ಮಾತಾಡೋದು ಬರ್ರಿ ಬರ್ರಿ.
ಏನು ಬ್ಯಾರೆ ಐತ್ರಿ, ಲೇಟ್ ಆಕೈತಿ. ಬರ್ರಿ ಇಲ್ಲಿ ಬರ್ರಿ, ಮತ್ತೆ ನಾಳೆ ಬರ್ಬೇಕನ?
ಹ್ಞೂ ಮಾತಾಡ್ರಿ ನೀವು, ಹೇಳಿದಲ್ಲ
ಏನಾಯ್ತ್ರಿ ಅಣ್ಣಾರ, ಲೇಟ್ ಆಕೈತಿ. ಅಲ್ಲಿ ಲೇಟ್ ಮಾಡಿದ್ರಿ ಹೆಂಗಸೂರು ಲೇಟ್ ಮಾಡಿದ್ರಿ, ನೀವು ಲೇಟ್ ಮಾಡಾಕತ್ತೀರಲ್ಲ ಮಾತಾಡ್ಕೊಂಡು ನಿಂತ.
ಅದ ಹೋಗೋಣಂತ್ರಿ
ಮತ್ತೇನ್ರಿ ಮತ್ತೇನ್ರಿ ಇದು ಮಾತಾಡ್ಕೊಂಡು ನಿಂದ್ರುದ? ಗಾಡಿ ಒಳಗೆ ಹೋಗ್ತಾ ಹೋಗ್ತಾ ಮಾತಾಡೋಣ ತಗೋರಿ.
ಹೋಗೋಣಂತ್ರಿ, ಹೋಗೇ ಬಿಡುದ್ರಿ ಈಗ, ಅತ್ತೆ ಬಿಡುದು ಗಾಡಿ.
ಆಯ್ತ್ರಿಪ್ಪ, ಆಗ್ಲಿ ನಿಮ್ದ.
ಗಾಡಿ ಗಿಡಿ ಸರ್ವಿಸಿಂಗ್ ಮಾಡಿಸ್ಕೊಂಡ್ರಿ ಇಲ್ರಿ?
ಶೋಕ್ ಐತ್ರಿ ಅದ, ತಿಂಗಳ ತಿಂಗಳ ಸರ್ವಿಸ್ ಮಾಡ್ತೇನೆ ನಾ.
ಚೌಕ್ರಿ. ಹಾಂ ಹಾಂ ರೀ. ಮತ್ತು ಟೈರ್ ಗೇರ್ನಾಗ ಹವಾ ಗಿವಾ ಹಾಕಿಸ್ಕೊಂಡ್ರಿ ಎಲ್ಲ?
ಹೇಗೆ ಇವತ್ತು ಬೆಳಗ್ಗೆ ಹೋಗಿ ಅದನ್ನ ಕೆಲಸ ಮಾಡ್ಕೊಂಬಂದೆ ನೋಡ್ರಿ.
ಹೌದ್ರಿ.
ಟೈರ್ ಗೀರ್ ಎಲ್ಲ ಚೆಕ್ ಮಾಡ್ಕೊಂಡು, ಹವಾ ಹಾಕ್ಕೊಂಡು, ಆಮೇಲೇನು ವರ್ಷ ಗಿರ್ಸ್ಕೊಂಡು, ಎಲ್ಲ ಟೈರ್ ಗೀರ್ ತೊಳ್ಕೊಂಡು, ಬಾಡಿ ಎಲ್ಲ ತೊಳ್ಕೊಂಡು ಬಂದೀನಿ.
ಹಾಂ ರೀ. ಹಾಂ ಹಾಂ, ಚಲೋ ಮಾಡಿದಿರಿ.
ಹಾಂ,
ಇದ್ರಿ ಪೆಟ್ರೋಲ ಪೆಟ್ರೋಲ್ ಹಾಕ್ಸ್ಕೊಂಡ್ರಿ?
ಏ ಪೆಟ್ರೋಲ್ ನೀವು ಕೈ ಮಾಡೋದು ನೋಡಿದ್ರೆ ಎಣ್ಣೆ ಏನೋ ಅಂದಂಗೆ ಆತ್ರಿಪ್ಪ.
ಹಾಂ ರೀ. ಏ
ಗಾಡಿ ಹೊಡಿಯುವಾಗ ನಾ ಎಣ್ಣೆ ಗಿಣ್ಣಿ ಏನು ಹಾಕಂಗಿಲ್ರಿ.
ಇಲ್ರಿ, ಅದ ಅದ
ಹೌದು ಹೌದು ರೀ,
ಪೆಟ್ರೋಲ್ ಕೇಳಿದ್ರಲ್ಲ,
ಮಾತಾಡಕ್ಕೆ ಬಂದಿದ್ದು ಪೆಟ್ರೋಲಿಂದ, ಅದು ಹೆಂಗೆ ಮಾಡೋಣ್ರಿ ಅದು?
ಹಾಕಿಸ್ಕೊಂಡ್ರಿ
ಹಾಂ ಹಾಂ ಪೆಟ್ರೋಲ್ ಗೀಟ್ರೋಲ್ ಎಲ್ಲ ಹಾಕಿಸ್ಕೊಂಡೇನ್ರಿ. ಏನಾತ್ರಿ?
ಹಾಕಿಸ್ಕೊಂಡ್ರಿ. ಏ ನಡ್ರಿ, ಹತ್ತು ನಡ್ರಿ.
ಹಾಂ ಹಾಂ ಆಯ್ತು ರೀ, ಅದಕ್ಕೆ ಕೇಳಕ್ಕೆ ಬಂದಿದ್ದೆ, ಹಾಕ್ಸಿರಿಲ್ಲ ಗೊತ್ತಿದ್ದಿಲ್ಲ, ಅದಕ್ಕೆ ಕೇಳಕ್ಕೆ ಬಂದಿದ್ದೆ ಪೆಟ್ರೋಲಿಂದ.
ನಾ ಮ್ಯಾಲ ಕುಂದ್ರಿ ನಡ್ರಿ ಇಲ್ಲ ಗಾಡಿಗೆ.
ಹಾಂ ಹಾಂ ಆಯ್ತು, ಅದ ಕೇಳಿದೆ.
ಆತ್ರಿ ಗಾಡಿ.
ಇಲ್ಲಂದ್ರೆ ಹಾಕ್ಸಾಕ್ ಬರ್ತಿತ್ರಿ.
ಹಾಂ ಹಾಂ ಇರ್ಲಿ ಇರ್ಲಿ ನಡ್ರಿ, ಇರ್ಲಿ, ನಾ ಆಕ್ಷನ್ ತೋರಿ.
ಹಾಂ ರೀ. ಇಲ್ಲಿ ಮ್ಯಾಲ ಕುಂದ್ರಿ ಏನ್ರಿ ನಾವು ಗಾಡಿಗೆ?
ಅಲ್ಲಿ ಮ್ಯಾಲೆ ಏನು ಕುಂದಿರ್ತೀರಿ? ಪೊಲೀಸರು ಕೈ ಹೊಡೆದ್ರೆ ಮತ್ತೆ ಒಂದು ಸಾವಿರ ರೂಪಾಯಿ ದೀಡ್ ಸಾವಿರ ರೂಪಾಯಿ ಹಾಕ್ಬೇಕಲ್ಲಿ.
ಹೌದ್ರಿ.
ಗಾಡಿ ಒಳಗೆ ಕುಂದ್ರಿ ಅಲ್ಲಿ.
ಅಲ್ಲಿಂತ್ರ ಹತ್ತೇನ್ ತಡ್ರಿಪ್ಪ.
ಹ್ಞೂ ನೀವು ಅಲ್ಲಿ ಹೋಗ್ರಿ.
ಹಾಂ ಹತ್ರಿ. ನೀವು ನೀವು ಈ ಕಡೆ ಮುಂದೆ ಬರ್ತೀರಿ ನೋಡ್ರಿ.
ಹಾಂ ಬಂತೇಳ್ರಿ, ನಾನು ಅಲ್ಲಿ.
ಹಾಂ
ರೀ ಅಣ್ಣಾರ, ಎಷ್ಟೊತ್ ಮಾಡ್ತೀರಿ?
ಇಲ್ರಿ ಅಕ್ಕಾರ, ಅದ ಮಾತಾಡಕತ್ತಿದ್ವಿ ರೀ. ಹಾಂ
ಹಾಕೋರಿ, ಡೋರ್ ಹಾಕೋರಿ.
ಹಾಂ, ಗದ್ದಲ್ ಗದ್ದಲ್ನಾಗ ಯಾರು ಹೂಸ್ ಬಿಡಾಕ್ ಹೋಗ್ಬೇಡ್ರಿಪ್ಪ, ವಾಂತಿನ ಮಾಡ್ತೇನೆ ನೋಡಿ ಗಾಡ್ಯಾಗ. ಮತ್
ಕದ ಹಾಕೋರಿ, ಅದು ಸ್ವಲ್ಪ ಟೈಟ್ ಐತಿ. ಹಾಂ
ಭಾಳ ಟೈಟ್ ಐತ್ರಿ ಅದ. ಎಲ್ಲ ಇಟ್ಕೊಂಡ್ರಿ ಇಲ್ಲ ಮತ್ತೇನಾರ ಮಾಡ್ತೀರ ನೋಡಿ ನೆನಪು ಮಾಡ್ಕೊರಿ.
ಇಲ್ರಿ, ಎಲ್ಲ ಇಟ್ಕೊಂಡಿದ್ದ ಐತಿ.
ಅಕ್ಕಾರ ಡಬ್ಬಿ ಗಿಬ್ಬಿ ಎಲ್ಲಾ ಇಟ್ಕೊಂಡಿರಲ್ಲ?
ಹಾ ರೀ ಅಕ್ಕಾರ, ಎಲ್ಲಾ ಇದಾವ್ರಿ.
ಇಟ್ಕೊಂಡಿರಲ್ರಿ ಅಕ್ಕಾರ ಎಲ್ಲ ಏನೇನು ಇಟ್ಕೊಳ್ಳೋದು ಎಲ್ಲ ಇಟ್ಕೊಂಡಿರಲ್ರಿ? ಒಂದ್ಸಲ ನೋಡ್ಬಿಡು ಅಂತಡ್ರಿಪ್ಪ.
ನೋಡಿ ಚೆಕ್.
ಒಲಿ ಐತಿ, ಗ್ಯಾಸ್ ಐತಿ, ಕುಕ್ಕರ್ ಐತಿ, ಮತ್ತು ನೀರಿನ ಕ್ಯಾನ್ ಅದಾವು, ಅಡಿಗೆ ಮಾಡು ಸಾಮಾನು ಎಲ್ಲ ಒಂದು ಚೀಲದಾಗ ಕಟ್ಕೊಂಡಿರಲ್ರಿ?
ಹಾ, ಎಲ್ಲಾ ಇಟ್ಕೊಂಡ ತಗೋರಿ ಅಣ್ಣ.
ಹಾಂ ಹಾಂ,
ಉಪ್ಪಿನಕಾಯಿ ಡಬ್ಬಿ ಇಟ್ಕೊಂಡಿರಿ?
ಹಾ ರೀ, ಅದನ್ನ ಮೊದ್ಲು ಇಟ್ಕೊಂಡೇವ್ರಿ.
ಎಲ್ಲ ಬಂದಾರ ಬಂದಾರ್ರಿ, ಎಲ್ಲಾರು ಅದಾರ, ಎಲ್ಲಾರು ಅದಿರಿಲ್ಲ?
ಮೊದಲು ಎಲ್ಲಾರು ಬಂದಾರ ನೋಡ್ಕೋರಿ.
ಎಲ್ಲಾರು ಅದೇವ್ರಿ.
ಅದಿರಿ ಅದಿರಿ, ಎಲ್ಲಾರು ಅದಾರ್ರಿ ಅಣ್ಣ.
ಈಗ ಮನಿ ಬಿಡಾಕತ್ತೀವಿ, ಮತ್ತ ಆಮೇಲೆ ಅಲ್ಲಿ ಒಂದು ಕಿಲೋಮೀಟ್ರ್ ಹೋದ್ಮೇಲೆ ಅದ್ ಮರ್ತೇನಿ ಇದ್ ಮರ್ತೇನಿ ವಾಪಸ್ ನಡ್ರಿ ತೊಗೊಂಬರೋಣ ಅಂದ್ರೆ ನಾವು ವಾಪಸ್ ಬರಂಗಿಲ್ಲ, ಮೊದ್ಲ ಹೇಳ್ತೀನ.
ಇಲ್ ತೋರಿ, ಎಲ್ಲ ಇಟ್ಕೊಂಡಾರ ಅಂತ್ರಿ ಅಣ್ಣಾರ, ಗಾಡಿ ಬಿಡ್ರಿ. ಮತ್ ಕೇಳ್ರಿ ಇಲ್ಲ ಇನ್ನೊಂದ ಕಡ್ಡಿ ಪಿಟಿಗೆ ಇಟ್ಕೊಂಡಿರಿ.
ಹಾಂ
ಕಡ್ಡಿ ಪಿಟಿಗೆ ಇರ್ಲಿಲ್ಲ ಅಂದ್ರೆ ಅಡ್ಗಿನ ಆಗುದಿಲ್ಲ, ಮತ್ತ ಎಲ್ಲ ತಗೊಂಡು ವಾಪಸ ಬರುದು ಸಾಮಾನ.
ಐ ಅಷ್ಟ್ಯಾಕ್ ಟೆನ್ಷನ್ ತಗೋತೀರಿ ಕಡ್ಡಿ ಪೆಟ್ಟಿಗೆ ಬಗ್ಗೆ? ಡ್ರೈವರ್ ಅಣ್ಣನ ಕಡೆಗೆ ಇರ್ತೈತಲ್ಲ ಕಡ್ಡಿ ಪೆಟ್ಟಿಗೆ.
ಐತೇನ್ರಿ ಡ್ರೈವರ್ ಸಾಹೇಬ್ರ?
ಡ್ರೈವರ್ ಏನ್ರಿ ನಿಮ್ಮ ಮನೆ ಆಜು ಬಾಜು ನಾನು ನಾನು ನಿಮ್ಮ ಅಣ್ಣ ತಮ್ಮಗೊಳಗತ್ತೆ ಅದೇ ನಾನು ಎದಕ್ ಕರ್ಕೊಂಡು ಹೊಂಟೇನಿ ನಾನು? ಡ್ರೈವರ್ ಅನ್ನಾಗತ್ತೀರಲ್ಲ ನೀವು ನನಗೆ. ನಾ ಏನ ಸಿಗರೇಟ್ ಹೊಡಿತೇನೇನ್ರಿ ಕಡ್ಡಿ ಬಡ್ಗೆ ಇಟ್ಕೊಳಕ?
ಏ ಇಲ್ರಿ, ಗಾಡಿಗೆ ಉದಿನ ಕಡ್ಡಿ ಹಚ್ಚಾಕ್ ಇಟ್ಕೊಂಡ್ರ ಅಂತ ಅನ್ಕೊಂಡಿದ್ದೀರಿ.
ಹಾ
ಮನಿಂದ ಹಚ್ಕೊಂಡ್ ಬರ್ತೇನೆ, ಬೆಳಗ್ತೇನೆ, ಹೋಗ್ತೇನೆ.
ಹೌದೌದ್ರಿ, ಹಂಗೆಲ್ಲ ಕೇಳ್ತಾರೇನ ಅವ್ರೇನ್ ಸಿಗರೇಟ್ ಹೊಡಿತಾರೇನ ಪಾಪ ಅವ್ರ.
ಏ ಎಲ್ಲ ಅಂಗಡ್ಯಾಗ ತಗೊಳಕ್ ಬರ್ತೈತಿ ಬರ್ರಪ್ಪ, ಮೊದಲು ಹೋಗೋಣ ನಡ್ರಿ ಇಲ್ಲಿಂದ.
ಗೊತ್ತಾಗ್ಲಿಲ್ಲ, ತಪ್ಪಾತ್ರಿ ಅಣ್ಣರ.
ಅಕ್ಕಾರ ಸುಮ್ ತಗೋರಿ ಅಣ್ಣ.
ನಡ್ರಿ, ಎಲ್ಲ ಅವಾಜ್ ಬಂದ್ ಮಾಡ್ರಿ. ಪಟಿ ಪಿಟಿ ಎದಕ್ ಮಾಡಾಕತ್ತೀರಿ ಗಾಡ್ಯಾಗ?
ಇಲ್ ತಗೋರಿ.
ಏ ಈಕಿನ ಏ ಈಕಿನ ಸಂಡಾಸ್ ಹುಡುಗಿ ತಗೊಂಡಿ
ಹಾ ಸಂಡಾಸ್ಗಳಿಗೆ
ಹೊಟ್ಟೆ ಕಡೆ ಹತ್ತತ್ತ ಅದಕ್ಕ.
ಯಪ್ಪ ಹೇತ ಬಂದಿಲ್ಲೋ ಅಣ್ಣ.
ಬೆಳಿಗ್ಗೆ ಒಮ್ಮೆ ಹೋಗಿ ಬಂದೇನ, ಈಗ ಯಾಕೋ ಹೊಟ್ಟೆ ಕಡೆ ಹತ್ತತ್ತ ಅದಕ್ಕ.
ಈಗ ನಾವೇನ್ ತಿಂಗಳಾನ್ ಗಂಟ್ಲೆ ಹೊಂಟಿಲ್ಲ ಗುಳ್ಗಿ ಇಟ್ಕೊಳಾಕ, ಸಂಜಿಗ್ ಬರ್ತೇವಿ. ಹಂಗೇನಾರ ಯಾಡಕ್ ಬಂತಂದ್ರ ಗಾಡಿ ಸೈಡ್ ಹಾಕುನಂತೆ. ಸುಮ್ ಕುಂದ್ರ ಮುಕ್ಳಿ ಮುಚ್ಕೊಂಡಿಂದ
ಏ ಏ ಬಂದ್ ಮಾಡ್ರಿ
ಎಲ್ಲ ಮನ್ಯಾಗ ಮುಗಿಸ್ಕೊಂಡ್ ಬರ್ಬೇಕಪ್ಪ ನೀವು.
ಹಾ, ಗಾಡಿ ಬಿಡ್ತೇನೆ ನೋಡ್ರಿ ನಾ.
ಎಲ್ಲಿ ಎಲ್ಲಿ ಹೋಗಿದ್ರಿ ನೀವು?
ಬಿಡ್ರಿ ಅಣ್ಣಾರ, ಬಿಡ್ರಿ ಗಾಡಿ ಬಿಡ್ರಿ.
ಸ್ವಲ್ಪ ಗಾಳಿ ಬ ಗಾಳಿ ಬರ್ತೈತಿ, ಅದು ಮಿರರ್ ಇಳಿಸ್ಪ ಅಣ್ಣ.
ಹಾ ರೀ, ಸಂಕಟ ಆಗತೈತ್ರಿಪ್ಪ ಇಲ್ಲಿ.
ಹಾ
ಎಲ್ಲ ಮನ್ಯಾಗ ಮುಗಿಸ್ಕೊಂಡ್ ಬರ್ಬೇಕ.
ಇವರು
ಎಲ್ಲ ಇಲ್ಲೇ ನೆನಪಾಗ ನಿಮ್ಗೆ.
ಏ ಎಲ್ಲ ಇಟ್ಕೊಂಡಿಲ್ಲ, ಏನು ಬರ್ತಿಲ್ಲ.
ಮಾತಾಡಕತ್ತಾರ ಹಂಗ ಗಲಿಬಿಲಿ ಗಲಿಬಿಲಿ.
ಹಾ ಆಯ್ತು.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಆಜು ಬಾಜು ಮನೆಯವ್ರು ಸೇರಿ ಒಂದಾಗ್ಯಾರವ್ವ. ಕಾಗಿ ಕಾಗಿ ಕವ್ವ ಯಾರ್ ಬಂದ.
ಮಂದಿ ಭಾಳ ಚಲೋ ಅದಾರಲ್ಲ, ಬಂಗಾರ ಅಂತ ಮಂದಿ ಅದಾರ ಇವ್ರು ಪಾಪ. ನಾವು ಬಂದ್ ಹತ್ತು ದಿನ ಆಗಿಲ್ಲ ನಮಗೂ ಪಿಕ್ನಿಕ್ಕಿಗೆ ಕರ್ಕೊಂಡು ಹೊಂಟಾರ ಪಾಪ.
ಹ್ಞೂ ರೀ, ಭಾಳ ಚಲೋ ಅದಾರ ಇವ್ರ ಹೆಣ್ಮಕ್ಳಂತ್ರು ದೇವ್ರ ಇದ್ದಂಗ ಅದಾರ.
ಹ್ಮ್
ಆದ್ರ ಚಂದ್ರಿಕಕ್ಕನ್ ಗಂಡ ಅದನ್ರಿ, ದೆವ್ವ ಇದ್ದಂಗ ಅದಾನ. ಸಿಡಿಕ್ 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 ಬರ್ರಿ ಹೋಗ್ರಿ ಹಿಂಗ ಮಾತಾಡ್ತಾನ.
ಅವ ಬರಬ್ಬರಿನ ಅದಾನ, ಹಂಗ ಇರ್ಬೇಕ. ಹಂಗಿದ್ರ ಕಂಟ್ರೋಲ್ ಒಳಗಿರ್ತಾರ ಹೆಂತ್ಯಾರ. ಅಲ್ಲ ನೋಡ್, ನೀ ಸ್ವಲ್ಪ ಅಬ್ಸರ್ವ್ ಮಾಡಿದಿ, ಅಕ್ಕಾರ ಒಂದು ಪಿಟ್ ಅನ್ನಾಕತ್ತಿಲ್ಲ ಅಣ್ಣಾರಿಗೆ.
ಏ ಮಾಡೇನ್ರಿ? ಹೌದ್ರಿ, ಹಂಗಿದ್ರ ಏನ್ ಚಲೋ ಇರ್ತಾರ್ರಿ, ಏನ್ ಖುಷಿ ಇರ್ತೈತ್ರಿಪ್ಪ.
ಹಾ ನಿನ್ನಂಗಿರ್ಬೇಕ ನನ್ನ ನಾಯಿಗತ್ತೆ ನನಗೆ ಮಾಡ್ತಿಯಲ್ಲ ಸಿಡಕ್ ಸಿಡಕ.
ಹಿಂಗ ಮಾಡಿದ್ರ ಸಂಸಾರ ಆಕೈತಿ, ನಾಲ್ಕು ಮಕ್ಳು ಹಾಕವ. ಅವ್ರ ಹಂಗಿದ್ರ ಏನ್ ಆಕೈತಿ?
ಅಯ್ಯಯ್ಯ ಸಾಕ್ ಸಾಕ್ ನಾಟಕ, ಸುಮ್ ಕುಂದ್ರ ಹಂಗ ಇರ್ಬೇಕು. ನಾನು ಹಂಗ ಹಾಕ್ತೇನೆ ಈಗ ಮುಂದೆ ಸಿಡಕ್ ಸಿಡಕ್, ನಾನು ಸಿಡಕ್ ಸಿಡಕ್ ಮಾಡ್ತೇನೆ ಈಗ.
ಹಾ ನೋಡಂತ್ರಿ, ನನ್ ಕೈಯಾಗ ಉಳಿತೀರಿ ನೀವು ಸಿಡಕ್ ಸಿಡಕಾಗಿ.
ಏ ಏ ಹಂಗ್ಯಾಕ್ ತಿಕ್ಕಾಡಕತ್ತಿ ಇಲ್ಲಿ ನೀನ?
ಜಗ ಆಗೋತ ಇಲ್ಲ ಸರಿ ಅನ್ನೋರು ಇನ್ನೂ ನೀಟ್ ಹತ್ತಿತ್ತು.
ಏನಂತ್ರಿ ವೈನಿ?
ಅಣ್ಣಾರ ಜಾಗ ಆಗೋಲ್ತಂತ್ರಿ, ಹತ್ತತ್ತ ಸರಿ ರೀ ಸ್ವಲ್ಪ.
ಸರಿ ಬೇಕ್ರಿ, ನಾವು ಇಲ್ಲಿ ಗದ್ದಲ್ದಾಗ ಸಿಕ್ಕೊಂಡ್ ಕುಂತೇವ್ರಿ, ಏನ್ ಇಳಿದ್ ಬೀಳೇನ್ರಿ ನಾನು?
ಈ ಚೀಲ ಒಂದು ನನ್ನ ಕೈಯಾಗ ಕೊಟ್ಟಾರ್ರಿ ನನಗ ಸಂಕಟದಾಗ.
ಒದ್ದಾಡಕತ್ತನ್ರಿ, ಜಾಗ ಆಗೋಲ್ತಂತ ಆಗಲಿಂದ.
ಬ್ಯಾರೆದವ್ರ ಗಾಡಿ ಅದ್ರಾಗ ಸಂಭಾಳ್ಸ್ಕೊಂಡ್ ಕುಂದರ್ರಿ, ಏನ್ ಸಪ್ರೇಟ್ ಜಾಗ ಕೊಡ್ಬೇಕು ನಿಮಗವ್ರ?
ಸುಮ್ನ ಕುಂದ್ರ ಮತ್ತೆ ಅದೇನ ಅಂತಾರಲ್ಲ ಹಂಗಾಗ್ಬಾರ್ದು.
ಐತಿಲ್ಲ ಅದ.
ಅಲ್ಲ, ಇಬ್ರೇ ಇಟ್ಟಿಟ್ ಅದಿರಿ ಒಂದ್ ತುಣುಕ್ ತುಣುಕ್ ಇಷ್ಟು ಸೀಟ್ ಬಿಟ್ಕೊಡೋದ್ ನಿಮ್ಗ. ನಾವು ಗೊಂಡಂತೂ ದೊಡ್ಡ ದೊಡ್ಡ ಆಳಿದ್ರು ಇಟ್ಟಿಟ ಹೊಂದ್ಕೊಂಡ್ ಕುಂತೇವಿ, ಬಾರಿ ಕಡ್ಡಿ ಆತ್ ಬಿಡುವ ನಿಮ್ದು.
ಹ್ಮ್
ಯವ್ವ ಅವ್ನ್ ಜಾಗ ಆಗೋಲ್ತಂತ ನಿನ್ ಗಂಡನ್ ತೊಡೆ ಮೇಲೆ ಕರ್ಕೊಂಡ್ ಕುಂದ್ರ ಅವ್ನ್ ಜಾಗ ಆಕೇತಿ ಅಂದ್ರ.
ಹಾ
ಒಂದ್ ಕೆಲ್ಸ ಮಾಡು, ನಿನ್ ಗಂಡನ ನಿನ್ ತೊಡಿ ಮೇಲೆ ಕರ್ಕೊಂಡ್ ಕುಂತ ಬಿಡ ಆತಾಗ ಈ ತಲಾನ.
ಅಲ್ವಾ ಹೊಸ ಸೀರೆ ಉಟ್ಕೊಂಡೇನಿ ನಾನೇ ತೊಡೆ ಮೇಲೆ
ಏನ್ ರಿಪಿ ರಿಪಿ ರಿಪಾ?
ಅಣ್ಣಾರ ಒಂದೀಟ್ ಹತ್ತ ಸರಿ ರೀ.
ಏ ರೀ.
ಅಯ್ಯಯ್ಯ ಅಣ್ಣಾರ ಹಂಗಲ್ರಿ.
ಸಾಕೆ ನೋಡ್ರಿ, ಈಗ ಬರಬ್ಬರಿ ಕುಂದರ್ತೀರಿ.
ನೀವು ಬರಬ್ಬರಿ ಕುಂದಿರಿ ಇಲ್ಲೇ, ನೀವು ಕಾಲ್ ಬಿಡ್ರಿ ಇಲ್ಲೇ.
ಕರೆಕ್ಟ್ ಕುಂದ್ರಿ.
ಅಲ್ಲ
ರೀ, ಇನ್ನೊಂದ್ ಸ್ವಲ್ಪ ದಾರಿ.
ಹಾ ಸಾಕ್ ಸುಮ್ ಕುಂದರ್ರಿ ಈಗ, ಸಾಕ್ ಸುಮ್ ಕುಂದರ್ರಿ.
ಅವಣ್ಣ ಮೊದ್ಲ ಸಿಡಕ್ ಸಿಡಕ್ ಅದಾನ, ಸುಮ್ ಕುಂತ್ಬಿಡ್ರಿ ಗಪ್ಪ.
ಎದಕ್ ನಿಂದಿರ್ಸಿದ್ರಿ ಅಣ್ಣಾರ?
ಸ್ವಲ್ಪ ನಂಗೆ ರಿಸೆಸ್ಗೆ ಬಂದಾವ ತಡ್ರಿ, ಹೋಗಿ ಬರ್ತೇನಂತ ಕುಂದ್ರಿ ಸ್ವಲ್ಪ.
ರಿಸಸ್ ಅಂದ್ರಿ?
ಹುಚ್ಚು ಆಯ್ತು ಬರ್ತೇನೆ ತಡಿ ಮಾರ.
ಹಂಗ ಹೇಳ್ರಿ ನೀವು. ಅಯ್ಯಪ್ಪ ನನಗೂ ಭಾಳ ಜೋರ್ ಬಂದಾವ, ಆಗಲ್ಲಿಂತ್ರ ತಡ್ಕೊಂಡ್ ಕುಂತೇನ. ಉಚ್ಚಿ ತಡ್ಕೊಂಡ್ರೆ ಏನೋ ಹೊಟ್ಟೆ ಕಲ್ಲ ಅಕ್ಕ ಅಂತ ಒಯ್ದು ಬರ್ತೇನೆ ನಾನು.
ನಮಗೂ ಬಂದವಲ್ರಿ.
ಸರಿ, ನಾನು ಬರ್ತೇನೆ.
ನಿನ್ ಗಂಡ ತಡಿ ಅಂತ ಹೇಳ, ಮತ್ತ ಹೆಣ್ಮಕ್ಳ ಅದಾರ ಇಲ್ಲೇ. ಬರ್ರಿ ಬರ್ರಿ,
ಜಲ್ದಿ ಬರ್ರಿ ವಾ. ಜಲ್ದಿ ಜಲ್ದಿ ಬರ್ರಿ. ಏ ನೀ ಯಾಕೆ ಬರಕತ್ತಿಲ್ಲ ಹೆಂಗಸ್ರ ಜೊತೆ? ಏನ್ ನಿನ್ ದೊಡ್ಡ ಏನ್ ಜೋಡಾಗ್ಯ ನೀನ್? ಹೋಗಲ್ ಗಂಡಸ್ರ ಜೊತೆ ಹೋಗ.
ನನಗ್ ಗೊತ್ತಿದ್ದಿಕ್ಕಿಲ್ಲ, ನಾ ಹಂಗ ಹೊಂಟಿದ್ನಿ, ನಿಮ್ಮ ಹಿಂಬಾಲ್ ಬರತ್ತೀನಿ.
ಹೆಂಗಸ್ರು ಯಾರು ಗಂಡಸ್ರು ಯಾರು ಅಂತ ಗೊತ್ತಾಗಂಗಲ್ಲ ನಡತ್ತಾಗ.
ಏ ನೀವು ಹೋಗುಲ್ಲ ಕೆಲ್ಸಕ್ಕೆ, ನಂಗೇನು ಗೊತ್ತು?
ಜೋಡ ಆದಂಗ ಜೋಡ ಆಗ್ಬಿಟ್ಟೈತ್ ನಂಗೆ. ನಡ್ರಿ ವಾ.
ಏ ಮುಂದೆ ನೋಡ್ರಿ, ಹುಚ್ಚಿ ಬರಾತಿಲ್ಲ ಇಲ್ಲಿ.
ಬರ್ತೈತ್ ತಡ್ರಿ ಈಗ.
ಏ ಏನ್ ಮಾಡಾಕತ್ತೀಯೋ ಮಾರಾಯ ನೀ?
ಆ ಸಣ್ಣ ಹುಡುಗರು ಹಂಗ ಮಾಡ್ತಾರ್ರಿ, ಹುಚ್ಚಿ ಗಿಚ್ಚಿ ಮಾಡ್ಸೋದಿತ್ತಂದ್ರೆ ಬಳ ಬಳ ಅಂತ ಒಮ್ಮೆ ಬರ್ತಾವ ನೋಡ್ರಿ.
ಏ ಸಣ್ಣ ಹುಡುಗರು ಏನಲ್ಲ ಅವ, ಏನ್ ಮಾತಾಡತ್ತಿ?
ಅಣ್ಣಾರ ಚರಿಗಿದೈತ್ ನನ್ ಗಾಡ್ಯಾಗ ಸಂಡಾಸ್ಕೆ ಐತ್ ಬಾಳ.
ಚರಗಿ?
ಹಾ.
ಅಲ್ಲೇ ಚರಗಿ, ಬಕೀಟು, ಸಾಬೂನು, ಕಾತೆ ಎಲ್ಲ ಐತಿ, ಹೋಗಿ ಜಳಕ ಮಾಡ್ಕೊಂಡ್ ಬಂದ್ಬಿಡಂತಿ ತಗೋ.
ಸಂಡಾಸ್ ಕುಂತ ಜಳಕ ಮಾಡಿ ಎಲ್ಲಾ ಮುಗ್ಸೋ ಬರ್ತಾವ, ಕೊಡಬಾರ ಮರ್ರ ಮೊದಲು ಬಾ.
ಏಯ್, ನಿನಗೇನು ಅದನ್ನೆಲ್ಲ ಇಟ್ಕೊಂಡ್ ಬರ್ತಾನೆ ಅಂತ ಮಾಡಿನ? ಒಂದ್ ಲೀಟರ್ ಬಾಟ್ಲಿ ಅಷ್ಟ ತಗೊಂಡ್ ಬರ್ತಿರ್ತಾನ ಅವ್ನ ಗಾಡ್ಯಾಗ ಕುಡಿಯಾಕ.
ಬಾಳ ಜೋರಾಗತ್ತಿತ್ತು, ಹತ್ತಾತತ್ತು ಮರ್ರ.
ಅಲ್ಲಿ ಹೋಗ, ಅಲ್ಲಿ ಹೋಗಿ ಮಾಡಿ ಎಲ್ಲೆಲ್ಲಿ ಒರ್ಸ್ಕೊಂಬಾ, ಇಲ್ಲ ಅಂದ್ರೆ ಅಲ್ಲಿ ನದಿ ಗಿದಿ ಹರಿಯಾಕತ್ರ ತೊಳ್ಕೊಂಬಾ.
ಏನ್ ಗುಡದಾಗ ಕರ್ಕೊಂಬಂದೇನೋ ಮರ್ರ ನನ್ನ.
ಯಾವಾಗ ಹೋಗಿ ಯಾವಾಗ ಬರುದ, ಮತ್ತ ಅಡಿಗೆ ಮಾಡುದೈತ್ರಿ ಅಲ್ಲಿ, ಒಂದು ತಿಳಿವಲ್ತ್ರಿಪ್ಪ ನನಗಂತ್ರು.
ಅಲ್ರಿ, ನಿಮ್ಮ ಅಣ್ಣಾರು ಹೋದಾರ ಅಲ್ಲೇ ಹೋದ್ರ ನೋಡ್ರಿ, ಬಂದೇ ಇಲ್ಲ ನೋಡ್ರಿ. ಇಲ್ಲ ಹೆಂಗಸೂರು ಬಂದ್ರಿ ಎಲ್ಲಾರು.
ಬರೇ ಇದಾತ ಮುಂಜಾನೆ ಲಗುನ ಬಿಡುದಿತ್ತು ಮನಿ ನಾವ.
ತಡ್ರಿ. ಹೌದ್ ಹೌದ್ರಿ, ಬರಬರಿ ಅದ. ಸೈಡ್ ಬರ್ರಿ, ಗಾಡಿ ಬರ್ತಾವ, ಸೈಡ್ ಬರ್ರಿ.
ಲೇಟ್ ಮಾಡ್ದಾರ ಯಾರೀ?
ಏನ ಗಾಡಿಯಾಗ ಗಾಡಿ ಇದ್ರ ಒಳಗ ಹೊಕ್ಕಿರ ನೋಡ ಬಾಯಾಗ.
ನಿಮ್ಮ ಅಣ್ಣ ಬಂದ್ರೆ ನೋಡ್ರಿ ಪಾ, ಕರೀರಿ ಸ್ವಲ್ಪ ಲಘು.
ಅವಂದ ಅದ ರೀಪ, ಅವ ಎಲ್ಲಾರ ಹೋದ್ರ ಅಲ್ಲೇ ಹೋಗ್ಬಿಡ್ತಾನ್ರಿ ಅವ. ಅಣ್ಣ ಲಘು ಬಾ ಬರ್ತಾನ ತಡ್ರಿ ಈಗ.
ಅಯ್ಯ ಅಕ್ಕಾರ, ನೋಡಿದ್ರಿಲ್ರಿ ಯಾವ್ದೋ ಹುಡುಗಿ ಕಿಡ್ನಾಪ್ ಮಾಡ್ಕೊಂಡ್ ಹೊಂಟಾರಿ.
ಊರ್ರಿ ಅಕ್ಕಾರ, ರಸ್ತೆ ಒಳಗ ಯಾರು ಇಲ್ಲ, ಕೂಗ ಕುಂತಾರ್ರಿ ಅವರು.
ಅಯ್ಯೋ
ವಾ ಪಾಪ, ಯಾರು ಇಲ್ಲ.
ಯಾರೋ ಏನ್ರಿ ಅವರು?
ಅಯ್ಯೋ ರೀ,
ಹೆಣ್ಮಕ್ಳು ಧ್ವನಿ ಬರಾಕತ್ತಿತ್ತದ್ರಾಗ.
ಎಷ್ಟ್ ಮಂದಿ ಅದಾರ ಏನ್ರಿ? ಒಂದ ಹೆಣ್ಣು ಹುಡುಗಿ ಕಿಡ್ನಾಪ್ ಮಾಡ್ಕೊಂಡ್ ಹೊಂಟಾರ ಏನ್ರಿ?
ಜೋರ ಕೂಗ ಕುಂತಾರ್ರಿ, ಹೋಗ್ರಿ.
ರೀ ರೀ, ಏನ್ ನೋಡಾಕತ್ತೀರಿ? ಯಾವ್ದೋ ಹುಡುಗಿ ಕಿಡ್ನಾಪ್ ಮಾಡ್ಕೊಂಡ್ ಹೊಂಟಾರ, ಹೋಗ್ರಿ ಕಾಪಾಡ್ ಹೋಗ್ರಿ. ಮೂರ್ ಮಂದಿ ಗಂಡ್ಸ್ರದ್ರಿ ಅಲ್ರಿ, ಏನ್ ನೋಡ್ಕಿಂತ ನಿಂತೀರಿ ನೀವು? ಹೋಗ್ರಿ ಜಲ್ದಿ ಕಾಪಾಡ್ ಹೋಗ್ರಿ. ನಮ್ಮನೆ ಹೆಣ್ಮಕ್ಳೈತ್ರ ಸುಮ್ಮನೆ ನಿಲ್ತಿದ್ದೀರಿ ನೀವು, ಹೋಗ್ರಿ ಜಲ್ದಿ. ಅಯ್ಯಯ್ಯೋ, ಯಾವ ಹುಡುಗಿ ಐತೆ ಏನ? ಅಯ್ಯೋ, ನೀವೇನ್ ನೋಡಾಕತ್ತೀರಿ ಅಣ್ಣಾರ? ಸ್ವಲ್ಪ ಹೋಗ್ರಿ. ಅಯ್ಯಯ್ಯೋ,
ಹೋಗ್ರಿ ಜಲ್ದಿ ಹೋಗ್ರಿ.
ಹೋಗ್ರಿ ಬೇಗ.
ಅಯ್ಯಯ್ಯೋ.
ಇಲ್ಲ ಇಲ್ಲ, ಅಲ್ಲಿ ಮನ್ಯಾಗ ಬಾಜು ಅಪ್ಪ ಕುಂತಿದ್ದ, ಅದಕ್ಕೆ ಇಲ್ಲಿ ಗುಡ್ಡದ ಕಡೆ ಬಂದೇನಿ ನಿನಗೆ ಮಾತಾಡಕ್ಕಂತೇಳಿ. ಹಾಂ, ಏನು ಮಾಡತ್ತಿ ಹೇಳಿ ನೀಗ?
ಅಣ್ಣಾರ ಗಾಡಿ ತೆಗೀರಿ, ಕಾಪಾಡಕ್ ಹೋಗುನಂತ.
ಅಲ್ರಿ ಅಣ್ಣಾರ, ನಿಮ್ಮ ಅಣ್ಣಾರ ಅಲ್ಲಿ ಹೋಗ್ಯಾರಲ್ರಿ.
ಹೌದೇನ್ ಹಚ್ಚಿರಿ, ನಾ ಕಾಪಾಡಕ್ ಹೊಂಟೇನ ಈಗ. ಸಾಗಿಲ್ಲ.
ಏ ಅಣ್ಣ, ಯಾರು ನೀ?
ಏ
ಏ ಯಾರು ಅಣ್ಣ? ಏ ಏ ನಿಂದ್ರು.
ಬರ್ಲಿ, ಒಬ್ಬೊಬ್ರ ಬರ್ರಿ ಬಾಡ್ಯಾನ ಮಕ್ಕಳ.
ಏ ಆರಾಮ? ಏ ಯಾಕ ಯಾಕೆ ಅಡ್ಡ ಹಾಕೈತಿ ಗಾಡಿ?
ಅಡ್ಡ ಹಾಕಿದಿ ಗೊತ್ತಾಕೈತಿಗ ಗಾಡಿ ಅದಕ್ಕೆ ಅಡ್ಡ ಹಾಕ್ಯಾನ ಅಂತೇಳಿ ಬಾಡ್ಯಾನಿಕೆ.
ಎದಕ್ಕೆ ಹಾಕೈತಿ ಗಾಡಿ? ಸರಿ ಸರಿ. ಏ
ಮಕ್ಕಳ ಅಕ್ಕಾರ ಹೊರಗ್ ಬರ್ರಿ, ನಿಮಗ್ ಕಾಪಾಡು ಗಂಡ ಬಂದಾನ. ಏ ತಪ್ಪಾತ್ರಿ ಅಕ್ಕಾರ, ಏ ಅಣ್ಣಾರ ತಪ್ಪಾತ್ರಿಪ್ಪ, ನಾನು ನೋಡಿಲ್ರಿ, ನನಗೆ ಗೊತ್ತಾಗ್ಲಿಲ್ರಿ,
ನಮ್ಮನ ಹೊಡ್ತಿ ಇಲ್ಲ, ನಮ್ಮನ ಹೊಡ್ತಿ.
ಗೊತ್ತಾಗ್ಲಿಲ್ರಿ. ಅಯ್ಯೋ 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 ಅಯ್ಯಪ್ಪ, ಗೊತ್ತಾಗ್ಲಿಲ್ಲ. ಅಯ್ಯೋ ಯವ್ವ,
ಬಿಡು ಬಿಡು, ಪಟ್ಟ ಬಿಡು ಗಾಡಿ ಬಿಡ.
ಅಯ್ಯೋ ಯಪ್ಪ, ಭಾಳ ಕೆಟ್ಟ ಹೊಡೆದ್ರಲ್ಲಪ್ಪ.
ಅಯ್ಯೋ ಏನಾಗೈತೆ ಏನ್ರಿಪ್ಪ?
ಅದಾರಣ
ಅಯ್ಯೋ ಇಳೀರಿ ಜಲ್ದಿ.
ತಡಿಯಾ ಬಾಡನಿಕೆ ಯಾವ ಕೇಳ್ತಂದಿನಿ ಗಾಡಿ?
ಏ ಇಲ್ರಿ, ಕಾಪಾಡ್ರೋ ಯಪ್ಪ, ಎಲ್ಲಾರು ಹೊಡ್ಯಾಕತ್ತೀರಲ್ಲೋ ಮಾರಾಯ.
ಯಾವ ಕೇಳ್ತಂದಿನಿ ಗಾಡಿ?
ಅವಂಗ ಯಾಕೆ ಹೊಡ್ಯಾತೀನಿ? ಏನಾಗೈತಿ?
ಅಯ್ಯೋ
ಎದಕ್ ನನ್ ಗಂಡ ಹೊಡಿತೀಯೋ?
ಯಪ್ಪ ದೇವ್ರ,
ಅಲ್ವಾ ನನ್ ಗಾಡಿ ಅದಕ್ಕೆ ತಗೊಂಡ್ ಬಂದಾವ.
ಆ ಕಾರ್ನ್ಯಾಗ ಯಾರನ್ನ ಕಿಡ್ನಾಪ್ ಮಾಡ್ಕೊಂಡು ಹೊಂಟಿದ್ರ, ಅದಕ್ಕೆ ಗಾಡಿ ತಗೊಂಡ ಉಳ್ಸಾಕ್ ಹೋದ್ ನಾವ.
ನನಗ್ ಕೇಳಬೇಕಿಲ್ಲವ.
ತಗೋರಿ ಇದ ಚಾವಿ ತಗೋರಿ ನಿಮ್ದ.
ಯಾಕ್ರಿ
ಅಯ್ಯೋ
ಹೋಗಿಲ್ ಹೋಗಿಲ್ ತಗೋ.
ಏನಾತ?
ನೀ ಅಲ್ಲ, ನಿನ್ನ ಸಲುವಾಗಿ ಆಗಿದ್ದೆಲ್ಲ. ಹುರುಪೆ ಬಿಸಿ ಕಳ್ಸಿದಿ, ಹೋಗ್ರಿ ಕಾಪಾಡ್ರಿ, ಗಂಡ ಸದಿರಿ ಏನದಿರಿ ಅಂತೇಳಿ. ನಾ ಗಂಡ ಸದೇನ ಅಂತೇಳಿ ಹುರುಪಿಗೆ ಎದ್ದು ಬಂದೆ, ಹಿಂಗಾತ್ ನೋಡಿಲ್ಲ.
ಏನಾತ್ರಿ ಏನಾತ
ಹಾ ಅದನ್ನ ಹೇಳ್ರಿ.
ತಡ್ರಿ ಹೇಳ್ತೀನಿ, ಅವರು ಹೊಡೆದಾರ ಇವು ಹೊಡೆದಾರ, ತಡ್ರಿ.
ಎಲ್ಲ ಪೆಟ್ಟು ಬಿತ್ತೇನಪ್ಪ ನಿನಗೆ? ಏನಾಗುದ ಹೇಳ್ತಮ್ಮ ಅಗ್ರಕ.
ಏನಾತ್ ಹೇಳ್ರಿ ಅಣ್ಣಾರ, ಸಿಕ್ರಿಲ್ರಿ ಅವ್ರ?
ಸಿಕ್ಕಿದ್ರಿ ಸಿಕ್ಕಿದ್ರ ನಿಂದಿರ್ಸಿದ್ದೆ, ನಿಂದಿರ್ಸಿ ಮೂರು ಮಂದಿ ಇದ್ರಿ, ಅದ್ರಾಗ ಮೂರು ಮಂದಿ ಹೊಡೆದೆ ರೀ.
ಹಾ ಹಾ ಹಾ
ಕದಾ ತೆಗೆದು ನೋಡ್ತೇನೆ, ಪ್ರೆಗ್ನೆಂಟ್ ಹೆಣ್ಮಗಳು ಇಲ್ಲ ರೀ, ದವಾಖಾನಿ ಕರ್ಕೊಂಡು ಹೊಂಟಿದ್ರು ಅವ್ರು.
ಅಯ್ಯೋ ಅಯ್ಯೋ, ನಾವೇನೋ ತಿಳ್ಕೊಂಡ್ ಬಿಟ್ಟಿವಲ್ರಿಪ್ಪ.
ಅಯ್ಯೋ ರೀ,
ಭಾಳ ಕೆಟ್ಟ ಹೊಡೆದ್ರಿ ಬಾಡ್ಯಾನ ಮಕ್ಕಳ.
ಅಯ್ಯೋ ಪೆಟ್ಟು ಬಿತ್ತೇನಪ್ಪ ಎಲ್ಲಾರ?
ನೇ ಬೇಡ ನೇ ಬೇಡ, ನೀ ಎಲ್ಲ ನಿನ್ನಿಂದ ಆಗಿದ್ದ.
ನೋಡ್ರಿ ತಪ್ಪಾತ್ ನೋಡ್ರಿ.
ಇಲ್ಲ ಇಲ್ಲ,
ನಿನಗೆ ಕಬರ್ದು ಐತಲ್ಲ, ನಿನಗೆ ಏನ್ ಆಕತಿ ಏನಿಲ್ಲ ತಿಳ್ಕೊಂಡ್ ಮಾತಾಡ್ಬೇಕ.
ಭಾಳ ಹೊಡೆದ್ರೇನಪ್ಪ ನಿನಗ?
ಹೋಗ್ಲಿ ಬಿಡ್ರಿ ಅಣ್ಣಾರ,
ಹೊಡೆದಾರ್ರಿ ಎಲ್ಲ ಕಡೆ ಹೊಡೆದಾರ.
ಏ ಇಲ್ ಬಿಡ್ರಿ, ಅವ್ರಿಗೂ ಏನ್ ಗೊತ್ತಿತ್ತು
ನಡಿ ತಮ್ಮ,
ನಡ್ರಿ ಬರ್ರಿ, ಹೋಗುಣ ಬರ್ರಿ.
ಹೇಳ್ರಿ. ನಾವು ಎಲ್ಲಾರು ಅದನ್ನ ತಿಳ್ಕೊಂಡೇವಿಲ್ಲ,
ನಡಿ.
ಅಯ್ಯೋ
ಯಾರನ್ನ ಕಿಡ್ನಾಪ್ ಮಾಡ್ಕೊಂಡು ಹೊಂಟಾರ ಅಂತ ತಿಳ್ಕೊಂಡ ಹೋದ್ರ ಅವರು.
ಹತ್ರಿ ನಿನ್ ಗಾಡಿ ಹತ್ರಿ ಪಟ್ ಪಟ್.
ಅವ್ವ ಏನ್ ಮಾಡಾತ್ತೀರಿ?
ಪಲಾವ್ ಮಾಡಾಕತ್ತೀವವ್ವ.
ಹಂಗಿದ್ರ ಬಾಳ್ ಹೊಟ್ಟೆ ಹಸಿವಾಗೈತವ್ವ, ನಾನ್ ಹಂಗಿದ್ರ ಬಾಳ್ ತಿಂತೀನಿ ನೋಡು.
ಹಾ ಸರಿ ತಗೋ.
ಅಕ್ಕ ಸ್ವಲ್ಪ ಉಳ್ಳಾಗಡ್ಡಿ ಲೋಗ್ ಲೋಗ್ ಸುಲ್ದ್ ಕೊಡ್ರಿ ಅದನ್ನ.
ಹಾ ಸುಲ ಕುಂತೇನ್ರಿ.
ಸುಲಾತೀವ್ ತಗೋರಿ ಆಂಟಿ.
ಕೊಡ್ರಿ ಕೊಡ್ರಿ, ಜಲ್ದಿ ಜಲ್ದಿ ಕೊಡ್ರಿ ಮಾಡಣ.
ತಗೋರವ್ವ, ಬಡ ಬಡ ಹೆಚ್ಚು
ಹೊಟ್ಟೆ ಹಸಿದ್ ಪಾಪ ಸಣ್ಣ ಹುಡುಗಿಗೆ.
ತಗೋ, ಇವನ್ ಹೆಚ್ಚು.
ತಂಬ್ರಿ, ಲೋಗ್ ಲೋಗ್ ತಂಬ್ರಿ ಇಲ್ಲಿ.
ಅವನ್ ನಿಂತಿರಪ್ಪ ದನ ಮೇಯ್ಸುವಂತ ಅನ್ನದಕ್ಕದ ನೋಡಿದ್ವಿ, ನೋಡ್ಬೇಕಂತ ಬಂದೆ.
ಹಾಂ ಹಾಂ ಹಾಂ.
ನೀವು ನೋಡಿದ್ರೆ ಉಂಡ ಹೋಗತ್ತೀರಿ, ಜಗಳ ಹೋಗ್ಬಿಡ್ತೀನಿ.
ಏ ಉಣ್ಣು ಉಣ್ಣು ತಮ್ಮ, ನಾ ಮಾಡುದ್ರಾಗ ಮಾಡ್ತಾವ, ಉಣ್ಣುದ್ರಾಗ ಉಂತಿ. ನಿನಗೇನು ಬೇರೆ ಮಾಡಿ ಕೊಡ್ತಾವನ? ಆಕೆದಲ್ಲ ನಿಂತೆ ಬಂಗಾರದಂತ ಹೆಂಡ್ತಿ ಅಪರೂಪಕ್ಕೆ ಸಿಕ್ಕಾಳಾಕಿ ನನಗ.
ನೀವು ಟೆನ್ಷನ್ ತಗೋಬ್ಯಾಡ್ರಿ, ನಿಮಗೂ ಸಿಗುತ್ತಾಳ. ದೇವ್ರದಾಳ ದೇವ್ರದಾಳ ನೋಡ್ರಿ, ಎಲ್ಲರ ಒಂದ್ ಇಟ್ಟಿರ್ತಾನ ನಿಮಗೂ.
ಹುಡುಕ್ತಾ ಹುಡುಕ್ತಾ ಹುಡುಕ್ ಮಾಡ್ತಾನ ನಾವ್ ಅಣ್ಣ ತಮ್ಮ ಹೆಂಗದ ನೋಡು.
ನಾವು ಭಾಳ ಕಷ್ಟಪಟ್ಟೇವ್ರಿ ಇವ್ ಹುಡುಗಿ ಹುಡುಕ್ಬೇಕಂದ್ರ. ಹಾ ಟೆನ್ಷನ್ ತಗೋಬೇಡ್ರಿ ನೀವು. ಪದ್ಧತಿ ಊಟ ಮಾಡ್ದೆ ಆರಾಮ ಕುಂತ ನಮ್ ಕೂಡ ಮಾತಾಡಿ ಮತ್ತೆ ಹೋಗುವಂತೀರಿ, ಹೌದಿಲ್ರಿ?
ಹೌದು.
ಹೌದು.
ನಾಚ್ಕೋಬೇಡ್ರಿ, ಹಾ ತಿಂದೋಗ್ರಿ.
ಪಟ ಪಟ ಅಡಿಗೆ ಮಾಡ್ರಿ.
ಏ ಈಕಿನ ಬಾರಲ್ಲ.
ಏನ್ರಿ ಕೆಲಸ ಮಾಡ್ಬೇಕ, ಇದ್ರದ ಕೇಳ್ಬೇಕ, ಒಂದು ಗೊತ್ತಾಗೋಲ್ತ್ ನೋಡ್ ನನಗ. ಏನ
ಏನಿಲ್ಲ ಪಾಪ ಅದ ತಮ್ಮ ಐತ ನೋಡಾಕ್ ಬಂದತ್ತ ನನ್ನ ನಿನ್ನ, ಅದಕ್ಕೆ ಕರ ನಿನ್ನ ಹಂಗ್ಯಾಕ್ ಮಾಡ್ತಿ?
ಅಲ್ಲಿ ಕೆಲಸ ಮಾಡೋದ್ ಬಿಟ್ಟು ನಿಂದ ಕೇಳ್ಕೊಂಡ್ ಕುಂದ್ರಲೇ ಇಲ್ಲಿ?
ಏ ಹಂಗೆಲ್ಲ ಮಾಡಬೇಡ ನೋಡ, ನನ್ನ ಹೆಂಡ್ತಿ ಹೆಂಗದ ನೋಡು, ಚಂದ ಅದ.
ಬರೇ ಇಂಥ ಪಾಲ್ತು ಕೆಲಸನ ಮಾಡ್ ಮಾಡ್ಕೊಂಡ್ ಕುಂದ್ರಿ ನೀ ಇಲ್ಲಿ. ಅಲ್ಲೇ ಅಡಿಗೆ ಮಾಡೋದ್ ಬಿಟ್ಟು ಬಂದೇನಿ.
ನೋಡಿಯಪ್ಪ ಇದು
ಏಪ್ಪ ಬರೀ ಇದ ಆತು.
ಎಲ್ಲಿ ಹೋಗಿದ್ರಿ?
ಏ ಏನು ಮಾಡ್ತೀರಿಪ್ಪ, ಒಂದಕ್ಕೆ ಹೋಗಿದ್ದೆ ಅಲ್ಲಿ.
ಹತ್ತು ಸಲ ಒಂದಕ್ಕ ಹೋಗ್ತೀರೇನ್ರಿ ನೀವು?
ಏನು ಮಾಡುದ್ರಿಪ್ಪ, ಗಾಡ್ಯಾಗ ಕುಂತು ಕುಂತು ನೀರು ಕುಡ್ದು ಕುಡ್ದು ಬರ್ತೈತ್ರಿ ಅದು ಬರೇ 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 ಬರೇ.
ಒಂದು ಹಗೀಸ್ ಹಾಕೊಂಬಿಡ್ರಿ, ಹಗೀಸೊಳಗೆ ಒಂದಕ್ಕೆ ಹೋಯ್ದ್ರು ಗೊತ್ತಾಗಲ್ಲ.
ಏನು ಮಾತಾಡ್ತೀರಿ ಅಣ್ಣಾರ, ಸಣ್ಣ ಹುಡುಗರ ಕತೆನ ನಾಟಕ ಮಾಡ್ತೀರಲ್ಲ.
ಏ ಇಲ್ರಿ, ಹತ್ತು ಸಲ ಹೊಂಟಿದ್ರಲ್ಲ ಹಂಗ ಅಂದೆ. ಮನಸ್ಸಿಗೆ ತಗೋಬೇಡ್ರಿ ನೀವು.
ಹಾಂ ಆಯ್ತು ಆಯ್ತು.
ಹಂಗ ಮಸ್ಕೀರಿ ಒಂದು ಕಿವಿಂತ್ರ ಕೇಳಿ ಒಂದು ಕಿವ್ಯಾಗಿಂತ್ರ ಬಿಟ್ಟು ಬಿಡ್ರಿ.
ದೋಸ್ತ ಬಂದ ನಿಲ್ಲೊಬ್ಬ.
ಇವ್ರೇನ್ರಿ ಅಣ್ಣಾರ ಸೇಮ್ ನಿಮ್ಮಂಗ ಅದಾರಲ್ಲ.
ಹಾ ಎಮ್ಮಿ ಕೈಯಾಕ ಬಂದಿದ್ರಂತ ಎಮ್ಮಿ ನಮ್ಮ ನೋಡಾಕ್ ಬಂದಾರ ಇಷ್ಟ್ರುನು.
ಹಾಂ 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 ಚಲೋ ಆತ್ ಬಿಡ್ರಿ, ಊಟ ಮಾಡ್ಕೊಂಡು ಹೋಗ್ಕಾರ.
ಏ ಲಘು ಲಘು ಅಡಿಗೆ ಮಾಡಿ.
ಮಾಡಾಕತ್ತಂತ ತಡ್ರಿ, ನಿಮ್ಗಷ್ಟ ಹೊಟ್ಟೆ ಹಸ್ತಲ್ಲ, ನಮಗೂ ಹಸ್ತಾವು.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಆಜು ಬಾಜು ಮನೆಯವ್ರು ಸೇರಿ ಒಂದಾಗ್ಯಾರವ್ವ. ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ. ಪಿಕ್ನಿಕ್ ಪಿಕ್ನಿಕ್ ಅಂತಾರ, ರೇಷನ್ ಎಲ್ಲ ತಂದಾರ, ಕಾರ್ ತಗೊಂಡು ಹೊಂಟಾರ, ಅಡಿಗೆ ಮಾಡಿ ತಿಂದಾರ. ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ.
ಏ ಅಡಿಗೆ ಮಸ್ತ್ ಆಗೈತ್ ನೋಡ, ಒಂದ್ ನಂಬರ್.
ಭಾರಿ ಆಗೈತ್ರಿ, ಮಸ್ತ್ ಆಗೈತಿ. ಟೇಸ್ಟ್ ಅಂತೂ ಏಕ್ ನಂಬರ್.
ಅದು ಯಾಕೆ ನಂಬರ್ ಒನ್ ಆಗೈತಿ ಹೇಳ್ರಿ? ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂಡ್ ಮಾಡ್ಯಾರ ಅಂತ ಹೇಳಿ ಎಷ್ಟು ಚಲೋ ಆಗೈತ್ರಿ.
ಎಲ್ಲಾರ ಕೈ ರುಚಿ ಆಗೈತ್ರಿ ಇದ.
ಏ ಕೈ ಚಲೋ ಐತ್ರಿ ಅವ್ರ್ದ. ಎಲ್ಲಿದ್ರಿ ನೀವು?
ಯಾರ್ದ್ರಿ ಈಗ ಈಗ ಫಸ್ಟ್ ಟೈಮ್ ಎಲ್ಲಾರು ಕೂಡಿ ಅಡಿಗೆ ಮಾಡಿ ತಿನ್ನಾಕತ್ತೀವಿ ನಾವು. ಐದು ಮಂದಿ ಹೆಣ್ಮಕ್ಳದ ಕೈ ಕೂಡಿ ಇಷ್ಟು ಚಲೋ ಆಗೈತದ.
ಇವ್ರ ಹೆಂಗದಾರ ಹೇಳ್ರಿ?
ಒಂದೊಂದ್ ತರ ಏನೇನಾರ ಮಾತಾಡ್ತಾರ್ರಿಪ್ಪ.
ಅಣ್ಣ ತಮ್ಮ ಇರುವಂಗ ಇದ್ ಇರುವಂಗ ಅಂದಿರಿ ನೀವು, ಹೌದಿಲ್ರಿ?
ಅಕ್ಕರ ಹಿಂಗ್ ಹೊರಗ್ ಬಂದ್ ಉಣ್ಣಾಕತ್ತಿದ್ಕ ಬಾಳ್ ಖುಷಿ ಆಗತೈತ್ ನೋಡ್ರಿ. ಒಂದ್ ಪ್ಲೇಟ್ ಉಣ್ಣೋದು ಎರಡೆರಡ್ ಪ್ಲೇಟ್ ಉಣ್ಣಾಕತ್ತೇನ್ ನೋಡ್ರಿ ನಾ ಅಂತ್ರಿ.
ಊರಿ ಅಕ್ಕಾರ ಮನ್ಯಾಗ ಇದ್ದು ಇದ್ದು ಕೆಟ್ಟ ಬ್ಯಾಸರ ಆಗೈತ್ರಿ, ಹೊರಗಡೆ ನೋಡಿ ಬಾಳ್ ಖುಷಿ ಆಗಾಕುಂತೈತ್ ನೋಡ್ರಿ.
ಹಾ, ಏನಂತಿದಿ ನೀನ?
ಮಸ್ತ್ ಮಾಡಿವ.
ಹಂಗ ಜಮಾಶ ಕತ್ತಿ ಬಿಟ್ಟಿಯಲ್ಲ, ಏನಾರ ಹೇಳ.
ಹೊಟ್ಟೆ ಹಸ್ತೈತೆ ಓ ತಂಗಿ, ಬಡ ಬಡ ಉಣ್ಣು.
ಚಲೋ ಆಗೈತಲ್ಲ?
ಇವ್ರ ಅಕ್ಕಾರ ನಮ್ಮನ್ ಟ್ರಿಪ್ಪಿಗೆ ಕರ್ಕೊಂಬಂದ್ ಚಲೋ ಮಾಡ್ಯಾರ ನೋಡ್ರಿ.
ಹಾ.
ಪುಣ್ಯ ಬರ್ಲಿವಾ ನಿಮಗ.
ಏನು ನಿನ್ ಗಂಡ ಈಗ ಸುಮ್ನಾಗೇನ ಈಗ ಸಿಟ್ ಸಿಟ್ ಮಾಡಾಕತ್ತೇನ?
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಆಜು ಬಾಜು ಮನೆಯವ್ರು ಸೇರಿ ಒಂದಾಗ್ಯಾರವ್ವ. ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ. ಪಿಕ್ನಿಕ್ ಪಿಕ್ನಿಕ್ ಅಂತಾರ, ರೇಷನ್ ಎಲ್ಲ ತಂದಾರ, ಕಾರ್ ತಗೊಂಡು ಹೊಂಟಾರ, ಅಡಿಗೆ ಮಾಡಿ ತಿಂದಾರ. ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ.